ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಏನು ಕಾರಣ ಅಂತಂದರೆ, ಇವತ್ತು ಸ್ವಲ್ಪ ಬಟ್ಟೆಗಳನ್ನ ತೊಗೋಬೇಕು ಅಂತ ಹೇಳಿ ಅಂಗಡಿಗೆ ಹೋಗಿದ್ದೀನಿ. ಹಬ್ಬ ಆದಮೇಲೆ ನಾನು ಬಟ್ಟೆ ತೊಗೋತಾ ಇರೋದು. ಹಬ್ಬಕ್ಕೆ ಸಿಂಪಲಾಗಿ ಒಂದು ಲೆಗ್ಗಿನ್ಸು ಮತ್ತು ಟಾಪ್ ಅಷ್ಟೇ ತೊಗೊಂಡಿದ್ದೆ. ನಮ್ಮ ಮನೆಯವರು ಅದೇನು ಅಷ್ಟು ಚೆನ್ನಾಗಿಲ್ಲ, ಬೇರೆ ತಗೋ, ಯಾವಾಗಲೂ ಇಲ್ಲ ಅಂತ ಹೇಳ್ತಾನೆ ಇರ್ತೀಯ, ತಗೋ ತಗೋ ಅಂತ ಹೇಳಿದ್ರು ಅಂತ ಹೇಳಿ ಒಳ್ಳೆ ಚಾನ್ಸ್ ಅಲ್ವಾ ಅಂತ ಹೋದೆ. ಸೊ ನನಗೆ ಈ ಅಂಗಡಿನಲ್ಲಿ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ನನಗೆ ರೌಂಡು ಟಾಪ್ ಇರಬೇಕು, ವಿತ್ ಪ್ಲಾಜೋ ಪ್ಯಾಂಟ್ ಬೇಕು, ಆ ಥರ ಒಂದು ಥೀಮಲ್ಲಿ ಹುಡುಕ್ತಾ ಇದ್ದೆ. ಕುರ್ತಾ ಸೆಟ್ಟೆಲ್ಲ ನೋಡಿದೆ. ಈ ಅಂಗಡಿನಲ್ಲಿ ಅಂಬ್ರೆಲಾ ಟಾಪ್ಸ್ಗಳು ಚೆನ್ನಾಗಿತ್ತು, ಬಟ್ ಅದು ನನಗಿಷ್ಟ ಆಗಲಿಲ್ಲ. ಸೊ ಆ ಕ್ವಾಲಿಟಿನೂ ಅಷ್ಟು ಕಷ್ಟ ಇತ್ತು. ಸೊ ಇವಾಗ ಇನ್ನೊಂದು ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ಬಟ್ಟೆಗಳು ತುಂಬಾ ಚೆನ್ನಾಗಿತ್ತು. ಅವರು ಕೂಡ ತುಂಬ ಚೆನ್ನಾಗಿ ಹೇಳಿದ್ರು ಮತ್ತು ತೋರಿಸೋದಕ್ಕೂ ತೋರಿಸಿದ್ರು. ಎಷ್ಟು ಬಟ್ಟೆ ಕೇಳಿದ್ರು ಕೂಡ ಪಾಪ ತೆಗೆದಾಕ್ತಾಯಿದ್ರು. ಏನು ಬೇಜಾರು ಮಾಡ್ಕೊಳ್ಳಿಲ್ಲ. ಸ್ಮೈಲಿಂಗ್ ಫೇಸಲ್ಲೇ ಪಾಪ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಇಲ್ಲ ಪರವಾಗಿಲ್ಲ ನೋಡಿ ಮೇಡಮ್, ನೋಡಿ ಮೇಡಮ್ ಅಂತ ಹೇಳಿ ತೋರಿಸ್ತಾಯಿದ್ರು. ಈ ರೀತಿಯಾಗಿ ಸಪೋರ್ಟಿವ್ ಆಗಿತ್ತು ಅಂತಂದರೆ ಬಟ್ಟೆಗಳನ್ನ ಖುಷಿಯಿಂದ ನೋಡೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಕೆಲವರು ಮುಖ ಊದ್ಸ್ಕೊಂಡು ಕೂತಿರ್ತಾರೆ, ನಂಗೆ ಆ ಥರ ಬಟ್ಟೆ ತೊಗೊಳೋದಕ್ಕಾಗೋದಿಲ್ಲ. ಸೊ ಇಷ್ಟ ಆದರೆ ಬೇಗ ತೊಗೊಂಡಿಲ್ಲ ಅಂದರೆ ಹಾಗೆ ಬಂದುಬಿಡ್ತೀನಿ. ಸೊ ಈ ಥರ ಲೆಂತು ನೋಡ್ತಾ ಇದ್ದೆ, ಆದರೆ ತೀರಾ ಜಾಸ್ತಿ ಉದ್ದ ಆಗ್ಬಿಡ್ತು ಇದು. ಸೊ ಅದಕ್ಕೆ ಸ್ವಲ್ಪ ಲೆಂತ್ ಕಡಿಮೆ ಇರೋದು ಕೊಡಿ ಅಂತ ಹೇಳಿದಾಗ ತುಂಬಾ ಚೆನ್ನಾಗಿರೋದು ಟಾಪ್ಸು ಮತ್ತೆಲ್ಲ ತೆಗೆದುಕೊಟ್ರು. ಇವಾಗ ಬಂದಿರೋ ಟಾಪ್ಗಳ ಹೆಸ್ರುಗಳು ನನಗಂತೂ ಗೊತ್ತಿಲ್ಲ. ನಾನು ಈ ಥರದ ಟಾಪನ್ನು ತುಂಬ ಹುಡುಕ್ತಾ ಇದ್ದೆ. ನನಗೆ ಈ ಟಾಪ್ ತುಂಬಾ ಇಷ್ಟ ಆಗಿತ್ತು. ಇದಕ್ಕೆ ಪ್ಲಾಜೋ ಪ್ಯಾಂಟು ಹಾಕಿದ್ರೂ ಚೆನ್ನಾಗಿರುತ್ತೆ, ಲೆಗ್ಗಿನ್ಸ್ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಸೊ ಇದು ರೌಂಡ್ ಟಾಪು, ಆದರೆ ಸೈಡ್ ಓಪನ್ ಇರೋದಿಲ್ಲ, ಹಾಗೆ ಅಂಬ್ರೆಲಾ ಥರನೂ ಇರೋದಿಲ್ಲ, ಕ್ರಾಸ್ ಲೈನ್ ಥರ ಬರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಹುಡುಕ್ತಾ ಇದ್ದೆ, ಅಂತೂ ಇದೇ ನನಗೆ ಸಿಕ್ತು, ಇದೇ ಥರದ್ದು. ತುಂಬ ಖುಷಿಯಾಯಿತು ಈ ಟಾಪ್ ನನಗೆ ಹುಡುಕಿದ ತಕ್ಷಣ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು. ಎಷ್ಟೊಂದು ಸಲ ಹುಡ್ಕೊಂಡು ಹೋದರೂ ಕೂಡ ನಾವು ಹುಡ್ಕೊಂಡಿರೋ ಬಟ್ಟೆಗಳೇ ಸಿಗೋದಿಲ್ಲ. ಸೊ ಇವಾಗ ಸಿಕ್ತು. ಇದರಲ್ಲಿ ಕಲರ್ಸ್ ಎಲ್ಲ ಇದೆ ನೋಡಿ ಮೇಡಮ್ ಅಂತ ಹೇಳಿದ್ರು. ಹಾಗೆ ಇದರಲ್ಲಿ ಬೇರೆ ಬೇರೆ ಟೈಪ್ಸ್ ಇದೆ ನೋಡಿ ಅಂತ ಹೇಳಿದ್ರು. ಕ್ವಾಲಿಟಿ ಕೂಡ ಸ್ವಲ್ಪ ಚೆನ್ನಾಗಿರಲಿಲ್ಲ ಇದು. ಅದಕ್ಕೆ ನಾನು ಫಸ್ಟ್ ನೋಡಿದ್ನಲ್ವ, ಅದು ಅದು ಚೆನ್ನಾಗಿತ್ತು. ಸೊ ಆ ಥರದ್ರಲ್ಲೇ ತೋರಿಸಿ ಅಂತ ಹೇಳಿದೆ. ಹಾಗೆ ಇನ್ನೊಂದು ಕುರ್ತಾ ಸೆಟ್ ತೊಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ. ಹೆಣ್ಮಕ್ಳನ್ನ ಈ ಅಡುಗೆ ಮನೇನ ಬಿಟ್ಟು ಚಿನ್ನದ ಅಂಗಡಿ ಅಥವಾ ಈ ಬಟ್ಟೆ ಅಂಗಡಿ ಕರ್ಕೊಂಡು ಹೋಗ್ಬಿಟ್ರೆ ಇಡೀ ದಿನ ಬೇಕಿದ್ರೆ ನೋಡ್ಕೊಂಡು ಕೂತಿರ್ತಾರೆ, ಅದಲ್ಲ ಇದಲ್ಲ ಇದಲ್ಲ ಅದಲ್ಲ ಅಂತ ಹೇಳಿ. Colour change, pattern change, design change, ಉದ್ದ ಇದೆ ತುಂಡ ಇದೆ, ಇದೇ ಡೈಲಾಗ್ಗಳು ರಿಪೀಟ್ ರಿಪೀಟಾಗಿ ಬರ್ತಾನೆ ಇರುತ್ತೆ. ಸೊ ನನ್ನ ಹಸ್ಬೆಂಡು ಜಾಸ್ತಿ ನನ್ನ ಜೊತೆ ಬರಲ್ಲ, ಯಾಕಂತಂದರೆ ನಾನು ತುಂಬ ಟೈಮ್ ಮಾಡ್ತೀನಿ, ನಿಧಾನವಾಗಿ ಎಲ್ಲ ಕಡೆ ಸುತ್ತಿ ಸುತ್ತಿ ತೊಗೋತೀನಿ. ನಮ್ಮ ಮನೆಯವ್ರಿಗೆ ಅದು ಇಷ್ಟ ಆಗೋದಿಲ್ಲ. ಹೋಗಿದ್ದಾದ್ರೆ ಎಷ್ಟಾದ್ರು ಆಗಲಿ ಕೊಟ್ಬಿಟ್ಟು ತೊಗೋಬೇಕು ಅಂತಾರೆ. ನಂಗೆ ಹಂಗೆ ಇಷ್ಟ ಆಗಲ್ಲ. ಎರಡು ಮೂರು ಕಡೆ ನೋಡಿ ಆಮೇಲೆ ತೊಗೋತೀನಿ. ಇಲ್ಲ ಅಂತಂದರೆ ಯಾವಾಗಾದರೂ ಬೇರೆಯವ್ರು ತೊಗೊಳ್ಳುವಾಗ ಹೋಗಿದ್ದಾಗ ನೋಡ್ಕೊಂಡಿರ್ತೀನಿ, ಯಾವ್ಯಾವ ಡ್ರೆಸ್ಗಳಿಗೆ ಯಾವ್ಯಾವ ಸೀರೆಗಳಿಗೆ ಯಾವ್ಯಾವ ರೇಟ್ ಇರುತ್ತೆ ಅಂತ ಹೇಳಿ. ಅದ್ರ ಮೇಲೆ ಡಿಪೆಂಡ್ ಮಾಡಿ ನಾನು ಬಟ್ಟೆಗಳನ್ನ ತೊಗೋತೀನಿ. ನಾನು ನಮ್ಮ ಮನೆಯವರು ಸುಮ್ಮನೆ ಹೋಗಿದ ತಕ್ಷಣವೇ ಚೆನ್ನಾಗಿದೆ ಅಂತ ಅಂದ ತಕ್ಷಣನೇ ಕೇಳಿದ ತಕ್ಷಣವೇ ದುಡ್ಡನ್ನ ಕೊಟ್ಬಿಡ್ತಾರೆ. ಸೊ ನಂಗೆ ಹಂಗೆ ಇಷ್ಟ ಆಗಲ್ಲ, ಅದಕ್ಕೆ ಅವರು ಎಲ್ಲಿಗೂ ಬರೋದಿಲ್ಲ. ಇವಾಗ ಜಾಸ್ತಿ ಮಗಳನ್ನ ಕರ್ಕೊಂಡು ಒಬ್ಬಳೇ ಹೋಗೋದಕ್ಕಾಗೋದಿಲ್ಲ ಅಲ್ವಾ, ಅವಳನ್ನು ನಡೆಸ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ನಾನೇ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿದ್ರು. ನನ್ನ ತಂಗಿ ಕೂಡ ಆಫೀಸಿಂದ ಬರ್ತಾಯಿದ್ಲು, ನಾನು ಬರ್ತೀನಿ ಬಾ ಅಂತ ಹೇಳಿ ಬಂದಳು. ಸೊ ನಾಲ್ಕು ಜನನೂ ಕೂಡ ಮನೆ ಹತ್ರನೇ ಶಾಪ್ ಇದ್ದಿದ್ದು.
ತುಂಬಾ ಚೆನ್ನಾಗಿತ್ತು ಶಾಪು ಚೆನ್ನಾಗಿತ್ತು, ಮತ್ತು ಅವರು ಕೂಡ ಚೆನ್ನಾಗಿ ಮಾತಾಡಿಸಿದ್ರು. ಬಟ್ಟೆಗಳು ಕೂಡ ತುಂಬಾ ಚೆನ್ನಾಗಿತ್ತು. ಈ ರೀತಿ ಇತ್ತು ಅಂತಂದರೆ ಶಾಪಿಂಗ್ ಮಾಡೋದಕ್ಕೂ ಖುಷಿ ಆಗುತ್ತೆ. ಅದನ್ನ ಬಿಟ್ಟು ಮುಖ ಎಲ್ಲ ಉರಿಸ್ಕೊಂಡು ಇಲ್ಲ ಮೇಡಮ್ ಇಷ್ಟೇ ಮೇಡಮ್, ಇಲ್ಲ ಕಲರ್ ಇಲ್ಲ ಡಿಸೈನ್ ಇಲ್ಲ ಅಂತ ಹೇಳ್ತಾ ಇದ್ದರೆ ನಂಗೆ ಬಟ್ಟೆ ತೊಗೊಳೋದಕ್ಕೆ ಇಷ್ಟ ಆಗೋದಿಲ್ಲ. ಪಾಪ ಇವರು ಇಲ್ಲ ಪರವಾಗಿಲ್ಲ ನೋಡಿ ಮೇಡಮ್ ನೋಡಿ ಮೇಡಮ್ ಅಂತಲೇ ಇದ್ದರು. ಸೊ ನನ್ನ ಮಗಳು ನೋಡ್ತಾ ಇದ್ದೀರಲ್ವ, ಅವಳಿಗೆ ಚಿಕನ್ ಪಾಕ್ಸ್ ಆಗಿತ್ತು ಪಾಪ, ಅದಿನ್ನೂ ಕಲೆ ಎಲ್ಲ ಹಾಗೇ ಇದೆ, ಇವಾಗ ಸ್ವಲ್ಪ ಸ್ವಲ್ಪ ಹೋಗ್ತಾ ಇದೆ. ಸೊ ನೋ ನೋಡೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಅವಳು ಇದೆಲ್ಲ ಹೋಗುತ್ತಲ್ವ ಮಮ್ಮಿ ಹೋಗುತ್ತಲ್ವ ಮಮ್ಮಿ ಅಂತ ಪದೇ ಪದೇ ಕೇಳ್ತಾನೆ ಇರ್ತಾಳೆ. ಸೊ ಅದಕ್ಕೆ ಇಲ್ಲ ಅಂದಿದ್ರೆ ಲಾಸ್ಟ್ ವೀಕಲ್ಲೇ ಹೋಗಿರ್ತಿದ್ವಿ ಊರಿಗೆ, ಅಮ್ಮ ಆಗಿದ್ದಾಗ ಹೋಗ್ಬಾರ್ದಂತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕಲೆ ಎಲ್ಲ ಇದಾಗಲಿ ಅಂತ ಹೇಳಿ ಸ್ವಲ್ಪ ದಿನ ವೆಯ್ಟ್ ಮಾಡಿ ಇವಾಗ ಊರಿಗೆ ಹೋಗ್ತಾ ಇರೋದು. ಫೈನಲಾಗಿ ನಾನು ಎರಡು ಡ್ರೆಸ್ಸನ್ನು ಚೂಸ್ ಮಾಡಿಕೊಂಡೆ. ನಂಗೆ ತುಂಬ ಇಷ್ಟ ಆಯಿತು, ಹಾಗೆ ನನ್ನ ತಂಗಿಗೂ ಕೂಡ ಇಷ್ಟ ಆಯಿತು. ಅದೆರಡನ್ನು ತೊಗೊಂಡು ಬಂದೆ. ಹಾಗೆ ನಂತರ ಬಟ್ಟೆ ಅಂಗಡಿನಲ್ಲಿ ಯಾರು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀರಾ ಕಮೆಂಟ್ ಮಾಡಿ. ಹಾಗೆ ನಾನು ಎಲ್ಲ ಕಡೆಯೂ ಟೈಮ್ ಸ್ಪೆಂಡ್ ಮಾಡ್ತೀನಿ, ನಮ್ಮ ಮನೆಯವ್ರಿಗೆ ಇಷ್ಟ ಆಗೋದಿಲ್ಲ ಅದು. ನೀನು ಒಬ್ಬಳೇ ಹೋಗಬೇಕಿದ್ರೆ ನನ್ನ ಕರ್ಕೊಂಡು ಹೋಗಬೇಡ, ಒಂದು ಎರಡು ಅವರ್ ಆದರೂ ಸುತ್ಕೊಂಡು ಬಾ, ನಾನು ಕೇಳಲ್ಲ, ನನ್ನ ಮಾತ್ರ ಕರಿಬೇಡ ಅಂತ ಹೇಳ್ತಾರೆ. ಸೊ ನಾನು ಒಬ್ಬಳೇ ಹೋಗ್ತೀನಿ, ಬಟ್ ಇವಾಗ ಮಗಳನ್ನ ಕರ್ಕೊಂಡು ಹೋದರೆ ಒಬ್ಬರು ನೋಡ್ಕೊಳಕ್ಕೆ ಬೇಕಲ್ವಾ. ನಾನು ಈ ಕಡೆ ಬಟ್ಟೆ ನೋಡ್ತಾ ಇದ್ದರೆ ಅವಳು ಪಾಪ ಆಟ ಆಡೋ ಇದರಲ್ಲಿ ಇರ್ತಾಳೆ. ಸೊ ಹಾಗಾಗಿ ಯಾರಾದರೂ ಜೊತೆಗಿದ್ದರೆ ಖುಷಿ ಆಗತ್ತೆ ಅಂತ ಹೇಳಿ ಕರ್ಕೊಂಡೋಗಿದ್ದೆ. ಸೊ ಫೈನಲಾಗಿ ಖುಷಿಯಾಗಿ ನಾನು ಇಷ್ಟಪಟ್ಟಿರೋಂತಹ ಬಟ್ಟೆಗಳನ್ನ ತೊಗೊಂಡು ಶಾಪಿಂಗ್ನ ಮುಗಿಸ್ಕೊಂಡು ಬಂದೆ. ಎರಡು ಡ್ರೆಸ್ಗಳನ್ನ ತಗೊಂಡೆ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೆ ವೀಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿ ನಮ್ಮ ಪುಟ್ಟ ಚಾನಲ್ಗೆ. ಆ ವಿಡಿಯೋದಲ್ಲಿ ಕೆಲವೊಂದು ಕಂಟೆಂಟ್ಗಳನ್ನ ನಿಮಗೋಸ್ಕರನೇ ಮಾಡ್ತಾ ಇರ್ತೀವಿ, ಸೊ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಬೇರೆ ರೀತಿಯಾದ ಕಾಮಿಡಿ ವೀಡಿಯೋಸ್ಗಳನ್ನೂ ಕೂಡ ಮಾಡ್ತೀವಿ ಫ್ಯೂಚರಲ್ಲಿ. So stay subscribe and stay connecting. Dress ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ. Thank you so much.